Doctor N A. Magdum ಶಾಲೆಯಲ್ಲಿ ಸ್ನೇಹ ಸಮ್ಮೇಳನ, ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣ ಪಡೆದು ಭವಿಷ್ಯ ರೂಪಿಸಿಕೊಳ್ಳಿ: ಮಹಾದೇವ್ ಜಿನಗೌಡ. ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಉನ್ನತ ಶಿಕ್ಷಣ ಪಡೆದು ಬದುಕು ರೂಪಿಸಿಕೊಳ್ಳಬೇಕೆಂದು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಅಕ್ಷರ ದಾಸೋಹ ಪ್ರಮುಖ ಮಹಾದೇವ್ ಜಿನಗೌಡ ಹೇಳಿದರು.
ಕಳಿಸ್ತೀವಿ. ಎಲ್ಲವನ್ನು ಶಿಕ್ಷಕರೇ ಮಾಡ್ಲಿ ಅಂತಂದ್ರೆ ಆಗುದಿಲ್ಲ. ಒಂದೇ ಕೈಲೇ ಚಪ್ಪಾಳೆ ಯಾವತ್ತೂ ಆಗುದಿಲ್ಲ ಬಂಧುಗಳೇ. ತಂದೆ ತಾಯಿಗಳ ಪಾತ್ರನೂ ಮಹತ್ವ ಇದೆ. ಯಾಕಂತಂದ್ರೆ ಮಗು ಶಾಲೆಯಲ್ಲಿ ಎಷ್ಟು ತಾಸು ಇರ್ತಾನಂತಂದ್ರೆ 8 ಗಂಟೆ ಮಾತ್ರ ಶಾಲೆಯಲ್ಲಿ ಇದ್ರೆ, ಇನ್ನು 16 ಗಂಟೆ ಎಲ್ಲಿ ಇರ್ತಾನಂತಂದ್ರೆ ಮನೆಯಲ್ಲಿ ಇರ್ತಾನೆ. ಮಗುವಿಗೆ ಮನೆಯಲ್ಲಿ ಶಿಕ್ಷಣದ ಜೊತೆಗೆ ಸಂಸ್ಕಾರ, ಮೌಲ್ಯಗಳ, ಮಾನವೀಯ ಮೌಲ್ಯಗಳನ್ನ ಕಲಿಸ್ಬೇಕಾಗಿದೆ.
ಅವರು ಮಂಗಳವಾರ ದಿನಾಂಕ 2ರಂದು ರಾತ್ರಿ ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದ ಗೊಮ್ಮಟೇಶ್ವರ ಶಿಕ್ಷಣ ಸಂಸ್ಥೆಯ ಡಾಕ್ಟರ್ ಎನ್.ಎ. ಮಗ್ದುಮ್ ಸಿಬಿಎಸ್ಇ ಪಬ್ಲಿಕ್ ಶಾಲೆಯ ಸನ್ 2025-26ನೇ ಸಾಲಿನ ವಿದ್ಯಾರ್ಥಿಗಳ ವಾರ್ಷಿಕ ಸ್ನೇಹ ಸಮ್ಮೇಳನ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡುತ್ತಿದ್ದರು. ಸಮಾಜ ಬದಲಾವಣೆ ಆದಂತೆ ಶೈಕ್ಷಣಿಕ ವ್ಯವಸ್ಥೆ ಬದಲಾವಣೆ ಆಗುತ್ತಿದೆ. ಈ ನಿಟ್ಟಿನಲ್ಲಿ ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಗಮನಾರ್ಹ ಬದಲಾವಣೆ ತರಲು ಸರ್ಕಾರ ಮತ್ತು ಖಾಸಗಿ ಸಂಸ್ಥೆಗಳು ಸೂಕ್ತ ವ್ಯವಸ್ಥೆ ತಂದಿದ್ದು, ಪ್ರಸ್ತುತ ಅದನ್ನು ಉಪಯೋಗಿಸಿ ತಮ್ಮ ಗುರಿಯನ್ನು ಸಾಧಿಸಬೇಕೆಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು.
ಇನ್ನೊಂದೇನಂತಂದ್ರ ಯಾವ ಮಗುನು ನಮ್ಮಲ್ಲಿ ಏನಂದ್ರ ದಡ್ರಲ್ಲ. ಪ್ರಯತ್ನ ಮಾಡಿದ್ರ ಪ್ರತಿಫಲ ಸಿಕ್ಕ ಸಿಗ್ತದ. ಅದನ್ನು ಬೆಳೆಸುವ ರೀತಿ, ಒಂದ್ ಸಸಿ ನಾವು ಹೇಗೆ ಬೆಳೆಸ್ತೀವಿ, ಗೊಬ್ಬರ ಹಾಕಿ ಹೇಗೆ ಬೆಳೆಸ್ತೀವಿ, ಅದು ಹಾಗೆ ಬೆಳೀತದ. ಅದಕ್ಕೆ ಒಂದು ಉದಾಹರಣೆ ಏನಂತಂದ್ರ ಬಜಾರದಲ್ಲಿ ಒಂದೆರಡು ಗಿಳಿ ಇರ್ತಾವ.
ಅಧ್ಯಕ್ಷತೆಯನ್ನು ಸೌ ಲಲಿತಾ ಮಗ್ದುಮ್ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಬಾಬಾ ಸಾಹೇಬ್ ಕವಟಗಿ, ಸುರೇಶ್ ಚೌಗ್ಲಿ, ವೈಶಾಲಿ ಚೌಗ್ಲಿ, ಡಾಕ್ಟರ್ ಪ್ರಸನ್ನ ಸವಣೂರ್, ಹಜ್ರತ್ ಅಲಿ ಪನಾರಿ, ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಎನ್.ಎ. ಮಗ್ದುಮ್, ಪ್ರಾಚಾರ್ಯ ಎನ್ಎಸ್ ನಿಡುಗುಂದಿ ಹಾಜರಿದ್ದರು. ಡಾಕ್ಟರ್ ಎನ್.ಎ. ಮಗ್ದುಮ್ ಮಾತನಾಡಿ, ಶಾಲೆಯಲ್ಲಿ ವಿದ್ಯಾರ್ಥಿಗಳು ಪಡೆದ ಅಂಕಗಳನ್ನು ಬ್ಯಾಂಕಿನಲ್ಲಿರುವ ಡಿಪಾಸಿಟ್ ತರಹ ದಾಖಲೆ ಮಾಡಲಾಗುತ್ತದೆ. ನಂತರ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿಯಲ್ಲಿ ಅದನ್ನು ನಮೂದಿಸಿ ನೀಡಲಾಗುತ್ತದೆ. ಶಿಕ್ಷಣ ಸಂಸ್ಥೆ ಮತ್ತು ಸರ್ಕಾರ ನೀಡುತ್ತಿರುವ ಶಿಕ್ಷಣದ ಎಲ್ಲ ವ್ಯವಸ್ಥೆಯನ್ನ ವಿದ್ಯಾರ್ಥಿಗಳು ಪಡೆದುಕೊಂಡು ಉನ್ನತ ಶಿಕ್ಷಣ ಪಡೆಯಲು ಸಾಕಷ್ಟು ಅವಕಾಶವಿದೆ. ಅದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿದರು.
ಅವರ ಸರ್ವತೋಮುಖವಾದಂಥ ಬೆಳವಣಿಗೆ ನಮಗೆ ಬಹಳ ಮಹತ್ವದ. ಶಾರೀರಿಕವಾಗಿ ಬೆಳವಣಿಗೆ ಆಗಬೇಕು, ಮಾನಸಿಕವಾಗಿ ಬೆಳವಣಿಗೆ ಆಗಬೇಕು, ಆಮೇಲೆ ಅವರ ಬುದ್ಧಿ ಬೆಳವಣಿಗೆ ಆಗಬೇಕು. ಇದೆಲ್ಲ ಆಗ್ಬೇಕು ಆಯ್ತು ಅಂತಂದ್ರೆ ಇದೆಲ್ಲ ಮಂತ್ರ ನಿಮ್ಮ ಕೈಯಲ್ಲಿದೆ. ಅವರಿಗೆ ಎಷ್ಟು ಅಭ್ಯಾಸಕ್ಕೆ ಟೈಮ್ ಕೊಡಬೇಕು, ಎಷ್ಟು ಆಮೇಲೆ ಆಟ ಪಾಠಗಳಿಗೆ ಎಷ್ಟು ಟೈಮ್ ಕೊಡಬೇಕು, ಉಳಿದ ವಿಷಯಗಳನ್ನ ತಿಳ್ಕೊಳ್ಳಿಕ್ಕೆ ಸುರೇಶ್ ಅವರು ಹೇಳಿದ ಹಾಗೆ ಜನರಲ್ ನಾಲೆಜ್ ತಗೊಳ್ಳಿಕ್ಕೆ ಎಷ್ಟು ಟೈಮ್ ಕೊಡಬೇಕು, ಇದೆಲ್ಲ ನೀವು ಸ್ವಲ್ಪ ವಿಚಾರ ಮಾಡಿಕೊಂಡು ಆಮೇಲೆ ಯಾವ ತರ ಮಕ್ಕಳು ಸಂಘಗಳನ್ನು ಯಾವ ಯಾವ ಎಂಥ ವಿದ್ಯಾರ್ಥಿಗಳ ಜೊತೆ ಸಂಘ ಮಾಡ್ತಾರೆ, ಆ ಒಂಥರ ಕೆಲವೊಂದ್ಸಲ ಬದಲಾವಣೆಗಳಾಗುವಂಥ ಚಾನ್ಸಸ್ ಇರ್ತದೆ. ಆ ಬಗ್ಗೆ ಲಕ್ಷ್ಯ ಕೊಡಿ ನೀವು. ಯಾಕಂತಂದ್ರೆ ನಾನು ಈ ಮಾತನ್ನು ಯಾಕೆ ಒತ್ತಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಬಹಳ ಸಲ, ನಾನು ಬಹಳ ಅನುಭವ ಇದೆ, ನಿಮ್ಗೆ ಬಹಳ ಸಲ ಹೇಳಿದ್ದೀನಿ ನಾನು. ಇವತ್ತಿನ ದಿವಸ ಈಗ ಸುಮಾರು ಒಂದು 15, 20ರಿಂದ 45 ವರ್ಷದ ಯುವಕರಲ್ಲಿ ನಾವು ಪ್ರತಿದಿನ ನೋಡ್ತಾ ಇದ್ದೀವಿ heart attacks, blood pressure, sugar, heart attack ಬರ್ತಾ ಇದೆ. ಇದೆಲ್ಲ ಯಾಕೆ ಬರ್ತಾ ಇದೆ ಅಂದ್ರೆ ಒತ್ತಡದ ಜೀವನ. ಮನುಷ್ಯಗೆ ಏನು ಒತ್ತಡ ಇರ್ತದ, ಮಾನಸಿಕವಾಗಿ ಒತ್ತಡ ಇರ್ತದ. ಆಮೇಲೆ ನೀವು
ಸುರೇಶ್ ಚೌಗ್ಲೆ ಮಾತನಾಡಿದರು.
ಎಂಟ್ರಿ ಆಗ್ತಾ ಇದ್ದ ಹಾಗೆ ನಮ್ಮ ಲಲಿತಾ ಮೇಡಮ್ ಅವರು ಹೇಳಿದ್ರು, ಏನು ಎಲ್ಲರ ಕಡೆ ಮಹಿಳೆಯರದ್ದೇ ಇದಂತ. ಅಲ್ಲಿ ಬರ್ತಾ ನೋಡ್ತಾ ಇದ್ದೀವಿ, NCC students ಜೊತೆಗೆ ಎಸ್ಕಾರ್ಟ್ ಮಾಡ್ಬೇಕಾದ್ರೆ ಹುಡುಗರ ಜೊತೆಗೆ ಹುಡುಗರಷ್ಟೇ ಚಾಕಚಕ್ಯತೆಯಿಂದ ಹುಡುಗರಿಗಿಂತ ಒಂದು ಹೆಜ್ಜೆ ಹೆಚ್ಚಾಗಿ ನಮ್ಮ ಲೇಡೀಸ್ ಹೆಣ್ಮಕ್ಳು ಬಹಳ NCC parade ಚಂದಾಗಿ ಮಾಡಿದ್ರು. ಅವಾಗ ಹೇಳಿದ್ರು ಅವರು, ನಾವು ಹೆಣ್ಮಕ್ಳು ಏನ್ ಕಮ್ಮಿ ಇಲ್ಲ, ಒಂದು ಹೆಜ್ಜೆ ಮುಂದೆ ಇದ್ದೀವಿ ಅಂತ ಹೇಳಿ. ಅದಕ್ಕೆ ತಾಯಂದ್ರಿಗೆ ಸ್ವಲ್ಪ ಅಭಿನಂದನೆ ನಾನು ಹೇಳ್ತೀನಿ ಜಾಸ್ತಿನೇ, ಯಾಕಂದ್ರೆ ನೀವು ಒಂದ್ ಸ್ವಲ್ಪ ಪೇರೆಂಟ್ಸ್ ಮೀಟಿಂಗ್ ಬರ್ತೀರಿ ಅಂತ ಹೇಳಿ ನಮಗೂ ಒಂದ್ ಸ್ವಲ್ಪ ಏನಾದ್ರು ಟೀಚಿಂಗ್ ಮಾಡ್ಬೇಕು ಅನ್ಸುತ್ತೆ ಅಷ್ಟೇ. ಇಲ್ಲ ಪೇರೆಂಟ್ಸ್ ಬರ್ತಾರೆ, ಜೆಂಟ್ಸ್ ಬರ್ಬೇಕು ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ. ಅಥವಾ ನೌಕರಸ್ಥರಿರ್ತಾರೆ, ಅಥವಾ ನಮ್ಮಲ್ಲಿ ಬಿಸ್ನೆಸ್ ಯಾರಿದ್ದೀರಿ, ರೈತರು ಯಾರಿದ್ದೀರಿ.
ಪ್ರಾಚಾರ್ಯ ಎನ್ಎಸ್ ನಿಡಗುಂದಿ ಸ್ವಾಗತಿಸಿದರು. ಈ ವೇಳೆ ಉಪಸ್ಥಿತ ನಾಗರಿಕರಿಂದ ವಾರ್ಷಿಕ ಕ್ರೀಡಾ ಸ್ಪರ್ಧೆಯಲ್ಲಿ ಹಾಗೂ ಇನ್ನಿತರ ಸ್ಪರ್ಧೆಯಲ್ಲಿ ಭಾಗವಹಿಸಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ ನೀಡಿ ಸನ್ಮಾನಿಸಲಾಯಿತು.
ಹೇಳ್ತಾರೆ ನಿನ್ ತವ್ರ ಮನೆ ಅದು, ತವ್ರ ಮನೆಯಲ್ಲಿ ಹೇಳ್ತಾರೆ ನಿನ್ ಗಂಡ ಮನೆ ಅದು. ಹೆಣ್ಣಿಗೆ ಮನಿನೇ ಯಾವ್ದು ಇನ್ನೂ ಗೊತ್ತಿಲ್ಲ. ಇಂಥ ಬಹಳ ಕಷ್ಟಗಳನ್ನು ನಾವು ಅನುಭವಿಸ್ಬೇಕಾಗ್ತದ. ಆದ್ರೂ ಕೂಡ ಒಂದು ಹೆಣ್ಣಾಗಿ ನಾವು ಒಬ್ಬರ ಸಹನತೆ ಇದ್ರೆ ಆ ಮನೆ ಇರಲಿ ಅಥವಾ ನೀವು ಎಲ್ಲಿ ಕೆಲಸ ಮಾಡುವ ಆಫೀಸ್ಗಳಲ್ಲಿ ಇರಲಿ, ಇಂಡಸ್ಟ್ರಿ ಇರಲಿ, ಅಥವಾ ರೈತರ ಹೆಣ್ಣರಾಗಿದ್ರೆ ಎಲ್ಲದಕ್ಕೂ ಏಳಿಗೆ ನಿಮಿತ್ತ ಆಗ್ತೀರಿ ಅಂತ ನನ್ನ ಅನಿಸಿಕೆ.
ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಂಪನ್ನಗೊಂಡವು.
Punch ನ್ಯೂಸ್ಗಾಗಿ ಅಂಕ್ಲಿಯಿಂದ ರಾಜು ದೊಂಗಡಿ.